ಅನಂತಪುರ ಜಿಲ್ಲೆಯ ಓಬಳಾಪುರ ಮೈನಿಂಗ್ ಕಂಪನಿಯಲ್ಲಿ ಅಕ್ರಮ ಅದಿರು ಸಾಗಾಟ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ janardhana reddy ಅವರಿಗೆ ಹೈದರಾಬಾದ್ನ ಸಿಬಿಐ ವಿಶೇಷ ಕೋರ್ಟ್ 7 ವರ್ಷಗಳ ಜೈಲು ಶಿಕ್ಷೆಯನ್ನ ಪ್ರಕಟಿಸಿದೆ. ಸುಮಾರು 9 ಮಂದಿ ಆರೋಪಿಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಸಿಬಿಐ ದಾಖಲಿಸಿತ್ತು. 2009ರಲ್ಲಿ ಸಿಬಿಐ ತನಿಖೆಯನ್ನು ಆರಂಭಿಸಿತ್ತು. 2011ರಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ಮೇ ಒಳಗಡೆ ಈ ಒಂದು ಪ್ರಕರಣವನ್ನ ಇತ್ಯರ್ಥಗೊಳಿಸಬೇಕು ಅನ್ನುವಂತಹ ಒಂದು ಮೇಲ್ವಿಚಾರಣೆಯ ಮೇಲೆ ಕಳೆದ ತಿಂಗಳೇ ಎಲ್ಲ ವಾದ ಪ್ರತಿವಾದ ಮುಕ್ತಾಯವಾಗಿತ್ತು. ತೀರ್ಪು ಪ್ರಕಟಣೆಗೆ ಕ್ಷಣಗಣನೆ ಆರಂಭವಾಗಿತ್ತು. ಇವತ್ತು ತೀರ್ಪು ಪ್ರಕಟ ಆಗಿದೆ. 5 ಜನ, janardhana reddy ಸೇರಿದಂತೆ 5 ಜನರಿಗೆ ಸಿಬಿಐ ವಿಶೇಷ ಕೋರ್ಟ್ 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಿದೆ. ಈಗ janardhana reddy ಅವರ ಮುಂದೆ ಇರುವಂತಹ ಆಯ್ಕೆ ಏನು? janardhana reddy ಅವರ ಮುಂದೆ ಇರುವಂತಹ ಆಯ್ಕೆ, ಅವರು ಈಗ ತೆಲಂಗಾಣ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಮೇಲ್ಮನವಿ ಸಲ್ಲಿಸೋದಕ್ಕೆ ಈಗಾಗಲೇ ತಯಾರಿ ನಡೆದಿದೆ. ಮೇಲ್ಮನವಿ ಸಲ್ಲಿಸಿದರೂ ಕೂಡ ಜಾಮೀನು ಸಿಗುವವರೆಗೆ ಅವರು ಜೈಲಲ್ಲೇ ಇರಬೇಕು. ಜೊತೆಗೆ 7 ವರ್ಷಗಳ ಕಾಲ ಶಿಕ್ಷೆ ಏನು ಪ್ರಕಟಿಸಲಾಗಿದೆ, ಆ ಶಿಕ್ಷೆಗೆ ತಡೆಯಾಜ್ಞೆ ಸಿಗುವವರೆಗೂ ಅವರ ಅನರ್ಹತೆ ಮುಂದುವರಿಯುತ್ತದೆ. ಎಸ್, ಓಬಳಾಪುರಂ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ janardhana reddyಗೆ 7 ವರ್ಷಗಳ ಕಾಲ ಶಿಕ್ಷೆಯನ್ನ ಪ್ರಕಟಿಸಲಾಗಿದೆ. ಈಗಾಗಲೇ ತೆಲಂಗಾಣ ಹೈಕೋರ್ಟ್ಗೆ ಜಾಮೀನು ಕೋರಿ ಅವರು ಅರ್ಜಿಯನ್ನ ಕೂಡ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಜಾಮೀನು ಮಂಜೂರಾಗುವವರೆಗೂ ಅವರು ಜೈಲಿನಲ್ಲೇ ಇರಬೇಕಾಗುತ್ತೆ. ಈಗಾಗಲೇ ರಾಜಕೀಯವಾಗಿ ತುಂಬಾನೇ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿದ್ದಂತಹ Janardhana Reddy ಗೆ ಇದು ಮೇಜರ್ ಸೆಟ್ ಬ್ಯಾಕ್. ಅವ್ರು ಅಂದುಕೊಂಡಿರಲಿಲ್ಲ ಅಂತ ಅನಿಸುತ್ತೆ, ಆದರೆ ಈಗ ಮತ್ತೆ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೇ ಕ್ಷಣದಲ್ಲಾದರೂ janardhana reddy ಅವರನ್ನ ಬಂಧಿಸಬಹುದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ political bureau head Maruti Pavagada ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಮಾರುತಿ, ಜೈಲ್ಗೆ ಹೋಗೋದಂತೂ ಫಿಕ್ಸ್. ಅವರ ಮುಂದಿನ ರಾಜಕೀಯ ಜೀವನ, ರಾಜಕೀಯ ಹಿತಾಸಕ್ತಿ, ರಾಜಕೀಯ ಮಹತ್ವಾಕಾಂಕ್ಷೆ, ಬಿಜೆಪಿಯಲ್ಲಿ ಹಿಡಿತ ಸಾಧಿಸುವಂತಹ ಹಪಾಹಪಿ, ಏನಾಗುತ್ತೆ ಮುಂದೆ ಇವರ ರಾಜಕೀಯ ಭವಿಷ್ಯ ಅಂತ?
2011ರಲ್ಲಿ ಈ ಪ್ರಕರಣದಲ್ಲಿ ಸಿಬಿಐ ಜೈಲು ಪಾಲಾದ ಬಳಿಕ janardhan reddy ಅವರು ಸಿಬಿಐ ಅಧಿಕಾರಿಗಳು ಬಂದು ಅವರನ್ನು ಬಳ್ಳಾರಿಯಲ್ಲಿ ಬಂಧನ ಮಾಡಿ ಹೈದರಾಬಾದ್ಗೆ ಕರ್ಕೊಂಡೋದ ಬಳಿಕ ಅದಾದ 2022ರವರೆಗೂ ಕೂಡ ರಾಜಕೀಯವಾಗಿ ಒಂದಷ್ಟು ತೆರೆಮರೆಯಲ್ಲಿ ಕೆಲಸ ಮಾಡುವಂಥ ಒಂದು ಕೆಲಸವನ್ನು janardhan reddy ಅವರು ಮಾಡ್ತಿದ್ರು. ಯಾಕಂತ ಹೇಳಿದ್ರೆ ಒಂದು ಕಾಲದಲ್ಲಿ ಸರ್ಕಾರವನ್ನೇ ನಡೆಸಿದಂತಹ ರೆಡ್ಡಿ ಅವರಿಗೆ ಈ ಅಕ್ರಮ ಗಣಿಗಾರಿಕೆ ಪ್ರಕರಣ, ಅಕ್ರಮವಾಗಿ ಗಡಿ ಒತ್ತುವರಿ ಮಾಡಿದ್ದು, ಅಕ್ರಮವಾಗಿ ಅದಿರನ್ನ ಸಾಗಾಟನೆ ಮಾಡಿದ್ದು, ಅಪರಾಧಿಕ ಒಳಸಂಚು ಮಾಡಿದಂಥ ಒಂದು ಪ್ರಕರಣದಲ್ಲಿ ಅವರು ಜೈಲುಪಾಲು ಆಗಿದ್ದರಿಂದ ಅವತ್ತಿಂದಲೂ ಕೂಡ ರಾಜಕೀಯವಾಗಿ ಅವ್ರಿಗೆ ಡೌನ್ಫಾಲ್ ಶುರುವಾಯಿತು. 2011ರಲ್ಲಿ ನಾಂಪಲ್ಲಿ ಕೋರ್ಟ್ ಅವರನ್ನು ಬಂಧನಕ್ಕೆ ತೆಗೆದುಕೊಂಡಂಥ ಒಂದು ಸಂದರ್ಭದಿಂದ ಹಿಡಿದು ಇವತ್ತಿನ 2022ರವರೆಗೂ ಕೂಡ ರಾಜಕೀಯವಾಗಿ ಬಹುದೊಡ್ಡ ಮಟ್ಟದಲ್ಲಿ ಎಲ್ಲೂ ಕೂಡ ಗುರುತಿಸ್ಕೊಂಡಿರಲಿಲ್ಲ. ಒಂದು ಕಡೆ ಬಿಜೆಪಿಯ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡುವ, ಅಮಾನತು ಮಾಡುವಂಥ ಒಂದು ಕೆಲಸ ಆಗಿತ್ತು. ಅದಾದ ಬಳಿಕ ಅವರು ಹೊಸ ಪಕ್ಷವನ್ನು ಕಟ್ಟುವಂಥ ಒಂದು ಕೆಲಸವನ್ನು ಮಾಡಿದ್ರು. 2023ರ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಶಕ್ತಿ ಏನು ಅನ್ನುವಂಥದ್ದನ್ನು ಬಿಜೆಪಿ ಅವರಿಗೆ ತೋರಿಸ್ತೀನಿ ಅನ್ನುವಂಥ ಒಂದು ರೀತಿಯಲ್ಲಿ ಬಳ್ಳಾರಿ ಮತ್ತು ರಾಯಚೂರು ಹಾಗೂ ಕೊಪ್ಪಳ, ಗದಗ ಈ ಜಿಲ್ಲೆಗಳನ್ನು ಟಾರ್ಗೆಟ್ ಮಾಡಿ ಚುನಾವಣೆಯನ್ನು ಮಾಡಿದ್ರು. ಆದರೆ ಗೆದ್ದಿದ್ದು ಮಾತ್ರ ಒಂದು ಕ್ಷೇತ್ರ ಆದರೂ ಕೂಡ ಬಿಜೆಪಿ ಹಲವು ಕಡೆ ಸೋಲೋದಕ್ಕೆ janardhan reddy ಅವರ ಪಾತ್ರವೂ ಕೂಡ ಇದ್ದೇ ಇದೆ, ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅವತ್ತಿಂದ ಅಂದರೆ 2011ರಿಂದ ಆ ಭಾಗದಲ್ಲಿ 2013ರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ಅಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ತು. ಅದಾದ ಬಳಿಕ 2018ರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆದ್ದರೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂತಹ 5 ಜಿಲ್ಲೆಗಳಲ್ಲಿ ಅದು ಪ್ರಮುಖವಾಗಿ ಬೀದರ್ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಈ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವಾಯಿತು. ಅದಾದ ಬಳಿಕ 2023ರಲ್ಲಿ ನಾವೇ ನೋಡಿದ್ವಿ, janardhan reddy ಅವರ ಕಾಣಿಕೆಯು ಕೂಡ ಕಾಂಗ್ರೆಸ್ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಹೆಚ್ಚು ಸ್ಥಾನಗಳು ಗೆಲ್ಲೋದಕ್ಕೆ ಸಾಧ್ಯವಾಯಿತು. janardhan reddy ಪರ ಇದ್ದಂತಹ ಕೆಲ ಮುಖಂಡರುಗಳು ಬಿಜೆಪಿಯಲ್ಲಿ ಇದ್ದುಕೊಂಡೇ ಬಿಜೆಪಿಯವರ ವಿರುದ್ಧ ಕೆಲಸ ಮಾಡಿದರ ಪರಿಣಾಮವಾಗಿ ಬಿಜೆಪಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಒಂದಷ್ಟು ಸ್ಥಾನಗಳನ್ನು ಕಳ್ಕೊಳ್ಳೋದಕ್ಕೂ ಕೂಡ ಕಾರಣ ಆಯಿತು. ಆದರೆ janardhan reddy ಅವರಿಗೆ ಮತ್ತೆ ರಾಜಕೀಯ ಜೀವನ ಕೊಟ್ಟಿದ್ದು ಕೊಪ್ಪಳ ಜಿಲ್ಲೆ ಅಂತಲೇ ಹೇಳ್ಬೋದು. ಆ ಜಿಲ್ಲೆಯಿಂದ ಗೆದ್ದು ಬಂದ ಬಳಿಕ, ಶಾಸಕರಾದ ಬಳಿಕ ತಮ್ಮ ಒಂದು ವರ್ಚಸ್ಸು ರಾಜಕೀಯವಾಗಿ ಹೆಚ್ಚು ಮಾಡಿಕೊಳ್ಳುವಂಥ ಒಂದು ಸರ್ಕಸ್ ಅನ್ನ janardhan reddy ಅವರು ದಿನೇ ದಿನೇ ಮಾಡ್ತಲೇ ಬಂದರು. ಅದಾದ ಬಳಿಕ ಬಿಜೆಪಿಯವ್ರಿಗೂ ಕೂಡ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ janardhan reddy ಅವರು ಬಳ್ಳಾರಿ, ರಾಯಚೂರು, ಕೊಪ್ಪಳ ಈ ಭಾಗದಲ್ಲಿ ನಮಗೆ ಅನಿವಾರ್ಯತೆ ಇದೆ, ಇವರನ್ನ ವಾಪಸ್ ಕರ್ಕೊಂಡು ಬಂದಿದ್ದೆ ಆದರೆ ಈ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ನಮಗೆ ಅದರ ಪ್ಲಸ್ ಪಾಯಿಂಟ್ ಆಗುತ್ತೆ. ಬಹುತೇಕ ಈ ಮೂರು ಲೋಕಸಭಾ ಕ್ಷೇತ್ರಗಳಂತಲ್ಲ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬರುವಂತಹ 5 ಲೋಕಸಭಾ ಕ್ಷೇತ್ರಗಳು ಕೂಡ ನಮಗೆ ಅನುಕೂಲ ಆಗುತ್ತೆ. ಮಧ್ಯ ಕರ್ನಾಟಕ ಕೂಡ ಆ ಒಂದು ಅಲೆ ಬೀಸಿದ್ರೆ ನಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಆ ಒಂದು ಲೆಕ್ಕಾಚಾರಗಳನ್ನ ಹಾಕೊಂಡಿದ್ದಂತಹ ಅಮಿತ್ ಶಾ ಮತ್ತೆ ಅವರ ಟೀಮ್ janardhan reddy ಅವರನ್ನ ಮತ್ತೆ ಗರ್ವಾಪ್ಸಿ ಮಾಡುವಂತೆ ಸಲಹೆಯನ್ನು ಕೂಡ ಕೊಟ್ಟಿದ್ರು. ಅದರ ಅಣತಿಯಾಗಿ janardhan reddy ಅವರು ಮತ್ತೆ ಬಿಜೆಪಿಯನ್ನ ಒಪ್ಕೊಳ್ಳುವಂತಹ ಒಂದು ಕೆಲಸವನ್ನ ಮಾಡಿದ್ರು. 2011ರಲ್ಲಿ ಹೊರಗಡೆ ಹೋಗಿದ್ದಂತಹ ಅವರನ್ನ ಅಮಾನತು ಮಾಡಿದಂತಹ ಬಿಜೆಪಿಗೆ 2024ರ ಲೋಕಸಭಾ ಚುನಾವಣೆಯಲ್ಲಿ janardhan reddy ಅವರು ಕಲ್ಯಾಣ ಕರ್ನಾಟಕದಲ್ಲಿ ಅನಿವಾರ್ಯವಾಗಿತ್ತು. ಹೀಗಾಗಿ ಅಮಿತ್ ಶಾ ಅವರಿಂದಲೇ ಸಂದೇಶ ಬಂದಿತ್ತು. ಆ ಸಂದೇಶದ ಹಿನ್ನೆಲೆಯಲ್ಲಿ janardhan reddy ಅವರು ಬಿಜೆಪಿ ಸೇರ್ಪಡೆ ಆದರು. ಸಹಜವಾಗಿ ಈ ಬಾರಿ ಬಿಜೆಪಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದಷ್ಟು ಹಿನ್ನಡೆ ಆಗಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
Okay
ಆದರೆ ರಾಜಕೀಯವಾಗಿ ಬೆಳವಣಿಗೆ ಆಗ್ತಿದ್ದಂಥ ಒಂದು ಸಂದರ್ಭದಲ್ಲಿ ಮತ್ತೊಂದು ಸೆಟ್ ಬ್ಯಾಕ್ ರಾಜಕೀಯವಾಗಿ janardhan reddy ಅವರಿಗೆ ಆಗಿರುವಂಥದ್ದು.
okay
ಈ ತೀರ್ಪು janardhan reddy ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೀಗಾಗಿ ಸಹಜವಾಗಿ ಈ ತೀರ್ಪನ್ನು ಪ್ರಶ್ನೆ ಮಾಡಿ ಮೇಲ್ದರ್ಜೆ ಕೋರ್ಟ್ಗೆ ಅಪೀಲು ಹೋಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದಾವೆ. ರಾಧಾ ಹಿರೇಗೌಡರ್.
ಎಸ್ ಮಾರುತಿ, ಈಗ ಶ್ರೀರಾಮುಲು ಅವರ ವಿರೋಧದ ನಡುವೆಯೂ ಕೂಡ janardhana reddy ಅವರನ್ನ ಬಿಜೆಪಿಗೆ ಗರ್ವಾಪಸಿ ಮಾಡಿಕೊಳ್ಳಲಾಯಿತು. ಅದಾದ ನಂತರ ಜಿಗರಿ ದೋಸ್ತುಗಳು, ಅಣ್ಣ ತಮ್ಮಂದಿರಂತೆ ಇದ್ದಂತಹ ಶ್ರೀರಾಮುಲು ಮತ್ತು janardhana reddy ಅವರ ನಡುವಿನ ಕಂದಕ ದೊಡ್ಡದಾಗ್ತಾನೆ ಹೋಯಿತು. ಅದು ಸಂಡೂರು ಬೈ ಎಲೆಕ್ಷನ್ ನಲ್ಲೂ ಕೂಡ ಶ್ರೀರಾಮುಲು ಅವರ ಪಾಲ್ಗೊಳ್ಳುವಿಕೆ ಇಲ್ಲದೆ ಇರುವುದು ಸಾಬೀತಾಯಿತು. ಈಗ janardhana reddy ಅವರ ವಾಪಸಿಯಿಂದ ಬಳ್ಳಾರಿ ಭಾಗದಲ್ಲಿ ಬಿಜೆಪಿ ಮತ್ತೆ ಸ್ಟ್ರಾಂಗ್ ಆಯಿತು. ಆ ಭಾಗದಲ್ಲಿ ಮತ್ತೆ ಬಿಜೆಪಿ ತನ್ನ ಹಳೆಯ ಹಿಡಿತವನ್ನ ಪಡೆದುಕೊಳ್ಳೋದಕ್ಕೆ ಪ್ರಾರಂಭಿಸ್ತು ಅನ್ನುವಂತಹ ಸಂದರ್ಭದಲ್ಲೇ ಮತ್ತೆ janardhana reddy ಅವರು ಜೈಲಿಗೆ ಹೋಗ್ತಾ ಇರೋದು. ಕಾಂಗ್ರೆಸ್ ನಾಗಾಲೋಟ ಏನು ಪ್ರಾರಂಭ ಆಗಿತ್ತು ಸಣ್ಣದಾಗಿ, ಅದಕ್ಕೆ ಈಗ ನೋ ಬ್ರೇಕ್ ಅಂತ ಹೇಳ್ಬೋದಾ? ಮತ್ತೆ ಬಿಜೆಪಿ ಅಲ್ಲಿ ವೀಕ್ ಆಗುತ್ತೆ ಮತ್ತು ಕಾಂಗ್ರೆಸ್ ಮತ್ತೆ ಆ ಭಾಗಗಳಲ್ಲಿ ಸ್ಟ್ರಾಂಗ್ ಆಗುವಂತ ಎಲ್ಲಾ ಚಾನ್ಸಸ್ ಇದೆ. Because Janardhana Reddy ಅವರು ಮತ್ತೆ ಜೈಲಿಗೆ ಹೋಗ್ತಾ ಇರೋದು. ಆ ತರದ ಸಾಧ್ಯತೆಗಳು ರಾಜಕೀಯವಾಗಿ ಅಲ್ಲಿ ಕಂಡು ಬರುತ್ತೆ.
ರಾಧಾ, ಖಂಡಿತವಾಗಿಯೂ ಕೂಡ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಕಾಲದಲ್ಲಿ janardhan reddy ಮತ್ತು ಶ್ರೀರಾಮುಲು ಅವರ ಒಂದು ಜೋಡಿ ಮೋಡಿ ಮಾಡಿದ್ದು ತಪ್ಪಲ್ಲ. ಯಾಕಂತ ಹೇಳಿದ್ರೆ 2008ರಲ್ಲಿ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಒಂದು ರೀತಿಯಲ್ಲಿ ಅಲ್ಲಿ ಅಧಿಕ ಸ್ಥಾನಗಳನ್ನು ಗೆಲ್ಲೋದಕ್ಕೆ ಕಾರಣ ಆಗಿತ್ತು. ಆದರೆ 2011ರ ಅಷ್ಟು ಆ ಸಮಯಕ್ಕೆ 2006ರಲ್ಲಿ ಆರಂಭ ಆದಂತಹ ಸುಗ್ಗಲಮ್ಮ ದೇವಿಯ ದೇವಸ್ಥಾನ ಒಡೆದಿದ್ದಂತಹ ಒಂದು ಪ್ರಕರಣ ಅವತ್ತಿಂದಲೂ ಕೂಡ janardhan reddy ಅವರಿಗೆ ಕಾನೂನು ಕಂಟಕ ಸಮಸ್ಯೆ ಆಗಿತ್ತು. ಆದರೆ ಆ ಮೇಲ್ದರ್ಜೆ ಕೋರ್ಟ್ಗಳಲ್ಲಿ ಜಾಮೀನನ್ನು ಪಡ್ಕೊಳ್ಳುವಂಥದ್ದು ಅದೆಲ್ಲ ಲೆಕ್ಕಾಚಾರಗಳು ಆದ ಬಳಿಕ 2011ಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆಯಂತೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ CBI entry ಕೊಡ್ತು. CBI ಪೊಲೀಸರು janardhan reddy ಅವರನ್ನ ವಶಕ್ಕೆ ಪಡ್ಕೊಂಡ್ರು. ಅದಾದ ಬಳಿಕ janardhan reddy ಮತ್ತೆ ರಾಮುಲು ಅವರ ಸ್ನೇಹದಲ್ಲಿ ಒಂದಷ್ಟು ಬಿರುಕುಗಳು ಕಾಣಿಸ್ಕೊಳ್ತಾರೆ ಇರ್ತವೆ. ಆದರೆ ರೆಡ್ಡಿ ಅವರು ಜೈಲಿಗೆ ಹೋದಂತಹ ಕೆಲವೊಂದಷ್ಟು ವರ್ಷಗಳು, ಅಂದರೆ 1 ವರ್ಷ 2 ವರ್ಷಗಳ ಕಾಲ ಒಂದಷ್ಟು ಸ್ನೇಹ ಅವರ ಕುಟುಂಬದ ಜೊತೆ ಆಗಿರ್ಬೋದು, janardhan reddy ಅವರ ಜೊತೆ ಆಗಿರ್ಬೋದು, ರಾಮುಲು ಅವರ ಸ್ನೇಹ ಚೆನ್ನಾಗಿತ್ತು. ಆದರೆ ದಿನ ಕಳೆದಂತೆ ವರ್ಷಗಳು ಕಳೆದಂತೆ ಅವರ ಸ್ನೇಹದಲ್ಲಿ ಒಂದಷ್ಟು ಬಿರುಕುಗಳು ಆಗಿದಾವೆ ಅನ್ನುವಂಥದ್ದನ್ನ ಬಹಿರಂಗವಾಗಿ ಮೊನ್ನೆ ಅವರೇ ಹೇಳಿದ್ದಾರೆ. ಒಂದು ಕಡೆ janardhan reddy ಅವರು ಆರೋಪ ಮಾಡಿದ್ರು, ಮತ್ತೊಂದು ಕಡೆ ರಾಮುಲು ಅವರು ಆರೋಪ ಮಾಡಿದ್ರು. 2000ದಿಂದ 2006ರವರೆಗೂ ಇದ್ದಂತಹ ರಾಮುಲು ಈಗಿಲ್ಲ ಅನ್ನುವಂಥದ್ದನ್ನ ಬಹಿರಂಗವಾಗಿ janardhan reddy ಅವರು ಹೇಳಿದ್ರು. ಅಂದ್ರೆ ಎಲ್ಲೋ ಒಂದು ಕಡೆ ಹಣಕಾಸಿನ ವಿಚಾರದಲ್ಲಿ, ಭೂಮಿಯ ವಿಚಾರದಲ್ಲಿ ಇಬ್ಬರ ನಡುವೆ ಸ್ನೇಹಕ್ಕೆ ಕುಂದುಂಟಾಗಿರೋದು ನಿಜ. ಆ ಸಮಸ್ಯೆಯನ್ನ ಬಹಿರಂಗವಾಗಿ ಹೇಳ್ಕೊಂಡಿದ್ರಿಂದಾಗಿ ಇವತ್ತು ಆ ಪರಿಸ್ಥಿತಿ ಇಲ್ಲ. 2000 2004ರಲ್ಲಿ ಇದ್ದಂತಹ ರಾಮುಲು ಮತ್ತೆ ರೆಡ್ಡಿ ಇವತ್ತಿಲ್ಲ. ಸಹಜವಾಗಿ ಇವರಿಬ್ಬರೂ ಕೂಡ ಸೇರಿ ಎಲೆಕ್ಷನ್ ಸ್ಟ್ರಾಟಜಿ ಮಾಡಿದಾಗ BJP Ballari, Raichur, Gadag, Koppal ಈ ಜಿಲ್ಲೆಗಳಲ್ಲಿ ನಾಗಲೋಟ ತೋರಿಸಿರುವಂಥದ್ದು ನಿಜ. ಆದರೆ 2011ರಲ್ಲಿ janardhan reddy ಅವರು ಜೈಲು ಪಾಲಾದ ಬಳಿಕ ಅಲ್ಲಿ ಸಹಜವಾಗಿಯೇ ಹಳೆ ಹೈದರಾಬಾದ್ ಕರ್ನಾಟಕ ಭಾಗ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ janardhan reddy ಅವರು ಜೈಲಿಗೆ ಹೋದ ಬಳಿಕ BJP ಸಂಘಟನಾತ್ಮಕವಾಗಿ ವೀಕ್ ಆಯಿತು. ಕಾರಣ ಇಷ್ಟೇ, ರಾಜ್ಯ BJP ಅವರು janardhan reddy ಅವರನ್ನ ಕಡೆಗಣಿಸಿದ್ರು, ದೆಹಲಿಯ BJP ನಾಯಕರು ಕೂಡ ಕಡೆಗಣಿಸಿದ್ರು. ಅದರಲ್ಲೂ ತಾಯಿ ಅಂತ ಕರೀತಾ ಇದ್ದಂತಹ ಸುಷ್ಮಾ ಸ್ವರಾಜ್ ಅವರು janardhan reddy ಅವರು ಯಾವಾಗ ಜೈಲಿಗೆ ಹೋದ್ರೋ ಅದಾದ ಬಳಿಕ ಅವರ ಸಂಪರ್ಕದಲ್ಲಿ ಇಲ್ಲದೇ ಇರುವಂತಹ ಒಂದು ರೀತಿಯಲ್ಲಾಯಿತು. ಹೀಗಾಗಿ ಕೆಲಸ ಬೇಕಾದಾಗ ರಾಜ್ಯ ಮತ್ತು ರಾಷ್ಟ್ರೀಯ BJP ನಾಯಕರುಗಳು ರೆಡ್ಡಿ ಅವರನ್ನ ಬಳಸ್ಕೊಂಡ್ರು. ಅವರು ಸಂಕಷ್ಟದಲ್ಲಿದ್ದಾಗ ಯಾವ BJP ನಾಯಕರು ಕೂಡ ಬರಲಿಲ್ಲ ಅನ್ನುವಂಥ ಒಂದು ಅಸಮಾಧಾನ ರೆಡ್ಡಿ ಮತ್ತೆ ರಾಮುಲು ಬಣದಲ್ಲಿತ್ತು. ಈ ಹಿನ್ನೆಲೆಯಲ್ಲಿ ಅವತ್ತು 2013ರಲ್ಲಿ ನಡೆದಂತಹ ಚುನಾವಣೆ ಆಗಿರ್ಬೋದು, ತದ ಬಳಿಕ ನಡೆದಂತಹ ಚುನಾವಣೆಯಲ್ಲಿ ಬಿಜೆಪಿಯ ವಿರುದ್ಧವಾಗಿ ರೆಡ್ಡಿ ಅವರ ಟೀಮ್ ಕೆಲಸ ಮಾಡಿದ್ದು ನಿಜ. ಅದರ ಒಂದು ಎಫೆಕ್ಟ್ ಬಂದಂತಹ ಫಲಿತಾಂಶಗಳಲ್ಲೂ ಕೂಡ ಆಗಿ ನಾವು ನೋಡಿದ್ದು ಕೂಡ ನಿಜ. ಆದರೆ ಇತ್ತೀಚೆಗೆ 2022ರ ಬಳಿಕ ಮತ್ತೆ ನಾನು ರಾಜಕೀಯವಾಗಿ ಆಕ್ಟಿವ್ ಆಗಬೇಕು, ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಳ್ಳಬೇಕು, ರಾಮುಲು ಜೊತೆ ಮತ್ತೆ ಹಳೆಯ ಸ್ನೇಹ ಸಂಬಂಧವನ್ನು ಬೆಳೆಸಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ರೆಡ್ಡಿ ಬಹಳಷ್ಟು ಸರ್ಕಸ್ ಮಾಡಿದ್ರು ಅನ್ನುವಂಥದ್ದು ಬಳ್ಳಾರಿಯ ರೆಡ್ಡಿ ಮತ್ತೆ ರಾಮುಲು ಆಪ್ತರು ಹೇಳ್ತಾರೆ. ಆದ್ರೆ ಕೆಲವೊಂದಷ್ಟು ಸೂಕ್ಷ್ಮ ವಿಚಾರಗಳಲ್ಲಿ ರೆಡ್ಡಿ ಮತ್ತೆ ರಾಮುಲು ಹಾಗೂ ನಾಗೇಂದ್ರ ಬಾಬು ನಡುವೆ ಕೆಲವೊಂದು ಹೊಂದಾಣಿಕೆಗಳಾಗಲಿಲ್ಲ. ಅದು ವ್ಯವಹಾರಿಕ ವಿಚಾರದಲ್ಲಿ ಆದಂತಹ ಕೆಲವೊಂದಷ್ಟು ಸಮಸ್ಯೆಗಳಿಂದ ಮತ್ತೆ ರೆಡ್ಡಿ ಮತ್ತೆ ರಾಮುಲು ಒಂದಾಗುವಂಥ ಒಂದು ಪರಿಸ್ಥಿತಿ ಬರಲಿಲ್ಲ. ಅದರಲ್ಲೂ 2024ರ ಲೋಕಸಭಾ ಚುನಾವಣೆಯಲ್ಲಿ ರಾಮುಲು ಸೋಲು, ಅದಾದ ಬಳಿಕ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ರೆಡ್ಡಿಗೆ ಹೆಚ್ಚು ಫೋಕಸ್ ಅನ್ನ ರಾಜ್ಯ ಬಿಜೆಪಿ ಕೊಡ್ತು. ಎಲ್ಲ ಒಂದ್ ಕಡೆ ರೆಡ್ಡಿ ಗರ್ವಾಪಸಿ ಆದ ಬಳಿಕ ನನ್ನನ್ನು ರಾಜ್ಯ ಬಿಜೆಪಿ ಕಡೆಗಣಿಸ್ತಾ ಇದೆ, ಹೀಗಾಗಿ ಸಂಡೂರು ಫಲಿತಾಂಶದಿಂದ ನನ್ನ ಶಕ್ತಿಯನ್ನು ತೋರ್ಪಡಿಸಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ರಾಮುಲು ಬಿಜೆಪಿ ಒಳಗಿದ್ಕೊಂಡೇ ಹೊರಗಡೆ ಕೆಲಸ ಮಾಡಿದ್ರು, ಬೇರೆಯವ್ರಿಗೆ ಸಪೋರ್ಟ್ ಮಾಡಿದ್ರು ಅನ್ನುವಂಥದ್ದನ್ನ ಅಲ್ಲಿ ಅಭ್ಯರ್ಥಿಯಾಗಿದ್ದಂತಹ ಹಾಗೂ ಅಲ್ಲಿ ಬಿಜೆಪಿ ಅಲ್ಲಿ ಸೋತಂತಹ ಅಭ್ಯರ್ಥಿ ಬಹಿರಂಗವಾಗಿ ಹೇಳಿದ್ರು. ಇದನ್ನ ಬಿಜೆಪಿ ಕಚೇರಿಯಲ್ಲಿ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಹಲವು ನಾಯಕರುಗಳು ರಾಮುಲು ಅವರ ಮುಂದೆನೇ ಹೇಳಿದ್ರು. ಆ ಸಂದರ್ಭದಲ್ಲೇ ರಾಮುಲು ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಬಂದು, ನಾನು ಬೇಕಿದ್ರೆ ನೀವು ಇಟ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನನ್ನ ಬಿಜೆಪಿಯಿಂದ ಕಿತ್ತೋಗಿರಿ, ನಾನು ಬೇರೆ ಕಡೆ ರಾಜಕೀಯ ಮಾಡೋದು ಗೊತ್ತು ಅನ್ನುವಂಥದ್ದನ್ನು ಹೇಳಿದ್ರು. ಈ ನಡುವೆ ರಾಮುಲು ಎರಡೆರಡು ಬಾರಿ DK Shivakumar ಅವರನ್ನ ಭೇಟಿಯಾಗಿದ್ದು ಕೂಡ ಒಂದಷ್ಟು ಅನುಮಾನಗಳು ಮತ್ತೆ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಯಾವಾಗ ರೆಡ್ಡಿ ಅವರನ್ನ ಬಿಜೆಪಿ ಅವರು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ, ರೆಡ್ಡಿ ಅವರ ವರ್ಚಸ್ಸು ಬಳ್ಳಾರಿಯಲ್ಲಿ ಜಾಸ್ತಿ ಆಗ್ತಾ ಇದೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗ್ತಿದೆ ಅನ್ನುವಂತಹ ಒಂದು ಚರ್ಚೆಗಳು ಆರಂಭ ಆಯಿತು. ಸಹಜವಾಗಿ ಒಂದು ಕಾಲದಲ್ಲಿ ಆತ್ಮೀಯರಾಗಿದ್ದ, ಒಂದು ಕಾಲದಲ್ಲಿ ರೆಡ್ಡಿಗೆ ಒಂದು ಕರ್ಣನಂತೆ, ದುರ್ಯೋಧನಿಗೆ ಕರ್ಣನಂತೆ ನಿಂತಿದ್ದಂತಹ ರಾಮುಲು ಅಸಮಾಧಾನವನ್ನು ವ್ಯಕ್ತಪಡಿಸಲೇ ಹೋದ್ರು.
ಓಕೆ.
ರೆಡ್ಡಿಯ ಏಳಿಗೆಯನ್ನ, ರಾಜಕೀಯ ಏಳಿಗೆಯನ್ನ ಸಹಿಸಿಕೊಳ್ಳಿಲ್ಲ ಅನ್ನುವಂಥದ್ದನ್ನ ರಾಜ್ಯ ಬಿಜೆಪಿ ನಾಯಕರು ಹೇಳ್ತಾರೆ. ಅದೇ ರೀತಿ ಬಳ್ಳಾರಿಯ ಅವರ ಆಪ್ತರು ಕೂಡ ಹೇಳ್ತಾರೆ. ಒಟ್ಟಾರೆ ಒಂದು ಕಾಲದಲ್ಲಿ ನನಗೆ ನೀನು, ನಿನಗೆ ನಾನು ಅಂತ ಇದ್ದಂತಹ ರೆಡ್ಡಿ ಮತ್ತೆ ರಾಮುಲು ಅವತ್ತು ಇದ್ದಂತಹ ಪರಿಸ್ಥಿತಿ ಗೊತ್ತಿಲ್ಲ. ಆ ವೈಷಮ್ಯಗಳು, ಆ ವೈಮನಸ್ಸುಗಳು, ಆ ಭಿನ್ನಾಭಿಪ್ರಾಯಗಳು, ಆ ಗ್ಯಾಪ್ ಇಬ್ಬರ ನಡುವೆ ಕೂಡ ಅದೇ ರೀತಿ ಮುಂದುವರೆದಿದೆ.